ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my channel. ಏನಿದು ಭವ್ಯ ಬ್ಯಾಗ್ ತೊಗೊಂಡು ಎಲ್ಲಿಗೋ ಹೊರಟಿದ್ದಾಳೆ ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು, ನಾವು ಇವತ್ತು ಸಂತೆಗೆ ಹೋಗೋಣ ತರಕಾರಿ ತರೋದಕ್ಕೆ ಅಂತ ಹೇಳಿ ಹೊರಟಿದ್ದೀವಿ. ಇಲ್ಲಿನ ಅಂದರೆ ಗುಜರಾತ್ನ ವಾಪಿ ಅನ್ನೋ ಸಿಟಿನಲ್ಲಿ ಸಂತೆ ಯಾವ ರೀತಿಯಾಗಿರುತ್ತೆ, ಹಾಗೆ ಸಂತೆನಲ್ಲಿ ಏನೆಲ್ಲ ಸಿಗುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಕೂಡ share ಮಾಡ್ಕೊಳ್ಳೋಣ ಅಂತ ಬನ್ನಿ. ಈಗ ನಮ್ಮ ಜೊತೆ ನಿಮ್ಮನ್ನು ಕೂಡ ಸಂತೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಈ ಸಂತೆ ಸಂಡೇ ಸಂಡೇ ಮಾತ್ರ ಇರುತ್ತೆ. ಇಲ್ಲಿ ತುಂಬ ಜನ ಬರ್ತಾರೆ, ತುಂಬ ದೊಡ್ಡದಾಗೆ ನಡೆಯುತ್ತೆ ಈ ಸಂತೆ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ನೋಡ್ಬೋದು ನೀವು, ಪ್ರತಿಯೊಂದು ಮನೆಗೆ ಬೇಕಾಗಿರುವಂಥ ಎಲ್ಲ ವಸ್ತುಗಳು ಕೂಡ ಸಂತೆನಲ್ಲೇ ಸಿಕ್ಕೋಗ್ಬಿಡುತ್ತೆ ಅಂತ ಹೇಳ್ಬೋದು. ಇನ್ನು ನಾವು ಕೂಡ ಪ್ರತಿ ಸಂಡೇ ಸಂಡೇ ಇಲ್ಲಿ ಸಂತೆಗೆ ಬರ್ತೀವಿ. ಅಟ್ಲೀಸ್ಟ್ ತರಕಾರಿ ತಗೊಂಡಿಲ್ಲ ಅಂದರೂ ಕೂಡ ಬರ್ತೀವಿ, ಯಾಕಂದರೆ ಮನೇಲೇ ಕೂತು ಕೂತು ಬೇಜಾರಾಗಿರುತ್ತೆ. ಒಂದು ರೌಂಡು ಹಾಕಿ ಸುತ್ತಾಡ್ಕೊ ಬಂದರೆ ನಮಗೂ ಕೂಡ ಮೈಂಡ್ ಫ್ರೆಶ್ ಆಗುತ್ತೆ, ಮಕ್ಳಿಗೂ ಒಂಥರ ಹೊರಗಡೆ ಸುತ್ತಾಡ್ಕೊಂಡು ಬಂದಂಗೆ ಅನಿಸುತ್ತೆ ಅಂತ ಹೇಳಿ ಮಿಸ್ ಮಾಡೋದೇ ಇಲ್ಲ. ಪ್ರತಿ ಭಾನುವಾರ ಬಂದರೆ ಸಾಕು, ಸಂತೆಗಂತೂ ಬಂದೇ ಬರ್ತೀವಿ. ಈ ಸಂತೆ ಸಾಯಂಕಾಲದಿಂದ ಶುರುವಾಗುತ್ತೆ, ಒಂದು 5 ಗಂಟೆಯಿಂದ ನೈಟು 9, 9:30ವರೆಗೂ ಇರುತ್ತೆ. ಇನ್ನು ಈ ಸಂತೆ ಏನು ತುಂಬ ದೂರ ಇಲ್ಲ, ನಮ್ಮನೆಗೂ ಸಂತೆಗೂ 1 ಕಿಲೋಮೀಟ್ರ್ ಒಳಗಡೆನೆ ಸಿಕ್ಕೋಗ್ಬಿಡುತ್ತೆ. ಮತ್ತು ಈ ಥರ ಸಂತೆಗಳನ್ನ ಇಲ್ಲಿ ಒಂದೇ ತಾವು ಮಾಡೋದಿಲ್ಲ, ಇಲ್ಲಿ ಒಂದು 10-15 ಕಿಲೋಮೀಟ್ರ್ ದೂರದಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ತುಂಬ ಕಡೆ ಸಂತೆಗಳನ್ನ ನಡೆಸ್ತಾರೆ. ಮತ್ತು ಈ ಸಂತೆ ಮಳೆಗಾಲದಲ್ಲಿ ಇರೋದಿಲ್ಲ, ಯಾಕಂದರೆ ಮಳೆ ಹುಯ್ದು ಎಲ್ಲ ಜಾಸ್ತಿ ಜಿಡಿ ಆಗಿಬಿಡುತ್ತೆ, ಆವಾಗ ಅವ್ರಿಗೂ ಕೂಡ ಕಷ್ಟ ಆಗುತ್ತೆ ಅಂಗಡಿಗಳನ್ನ ಹಾಕೊಳ್ಳೋದಕ್ಕೆ ಅಂತೇಳಿ. ಕೇವಲ ಬರೀ ಈ ಥರ ಸಮ್ಮರ್ ಸೀಸನಲ್ಲಿ ಮಾತ್ರ ಇರುತ್ತೆ. ಹೇಗೆ ಅಂತ ಅಂದರೆ, ಈ ವರ್ಷ ಮಳೆಗಾಲ ಎಲ್ಲ ಮುಗಿದು ಸ್ವಲ್ಪ ಬಿಸಿಲು ಬಂದು ನೆಲ ಎಲ್ಲ ಒಣಗಿದ ಮೇಲೆ ಮತ್ತೆ ನೆಕ್ಸ್ಟ್ ಇಯರ್ ಮಳೆಗಾಲ ಶುರುವಾಗೋವರೆಗೂ ಕೂಡ ನಡೆಸ್ತಾ ಇರ್ತಾರೆ. ಇದು ವಾರದಲ್ಲಿ ಒಂದಿನ ಮಾತ್ರ ಇರುತ್ತೆ, ಸಂಡೇ ಸಂಡೇ. ಮತ್ತು ಈ ಸಂತೆನಲ್ಲಿ ಕೇವಲ ತರಕಾರಿ ಮಾತ್ರ ಸಿಗೋದಿಲ್ಲ, ನೀವೇ ನೋಡ್ತಾ ಇರ್ಬೋದು ಏನೇನೆಲ್ಲ ಸಿಗುತ್ತೆ ಅಂತ ಹೇಳಿ. ಒಂದು ಮನೆಗೆ ಬೇಕಾಗಿರುವಂತಹ ಪ್ರತಿಯೊಂದು ಐಟಮ್ಸ್ಗಳು ಕೂಡ ಇಲ್ಲೇ ಸಿಕ್ಬಿಡುತ್ತೆ. ಬಟ್ಟೆಗಳಾಗಿರ್ಬೋದು, ಪ್ಲಾಸ್ಟಿಕ್ ವಸ್ತುಗಳಾಗಿರ್ಬೋದು, ತರಕಾರಿಗಳಾಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಹಾಗೆ ಚಪ್ಪಲಿಗಳು, ಪಾತ್ರೆ ಸಾಮಾನುಗಳು, ಹಾಗೆ ಮಸಾಲ ಐಟಮ್ಸ್ಗಳು ಕೂಡ ಇಲ್ಲೇ ಸಿಗುತ್ತೆ. ಅಂದರೆ ಖಾರದ ಪುಡಿ, ಸಾಂಬಾರ, ಆ ಥರ ಏನೇನೋ ಇರುತ್ತೆ ಈ ಕಡೆ, ನನಗೂ ಸರಿಯಾಗಿ ಗೊತ್ತಿಲ್ಲ, ಅವೆಲ್ಲ ಕೂಡ ಇಲ್ಲೇ ಸಿಗುತ್ತೆ. ಮತ್ತು ಮನೆಯಿಂದನೇ ಅವರೇ ರೆಡಿ ಮಾಡ್ಕೊಂಡು ಬಂದಿರೋಂಥ ಸ್ನ್ಯಾಕ್ಸ್ಗಳಂದರೆ ಚಕ್ಲಿ, ಮುರುಕು, ಹಪ್ಪಳ, ಈ ಥರ ಮನೆಯಿಂದ ತಯಾರಿಸಿರುವಂಥವುಗಳು ಕೂಡ ಸಿಗುತ್ತೆ. ಮತ್ತು ಹಾಗೆ ಇನ್ನೊಂದು ಏನಂದರೆ, ಈ ಸಂತೆನಲ್ಲಿ ಜಾಸ್ತಿ ಸೀಸನಲ್ಲಿ ಏನೇನು ತರಕಾರಿಗಳು, ಫ್ರೂಟ್ಸ್ ಆಗಿರ್ಬೋದು, ಏನೇನು ಸಿಗುತ್ತೆ ಸೀಸನಲ್ಲಿ ಅದನ್ನು ಜಾಸ್ತಿ ತೊಗೊಂಡು ಬಂದು ಮಾರ್ತಾರೆ. ಹಾಗೆ ಮತ್ತು ನಾವು ಕೂಡ ಏನು ಜಾಸ್ತಿ ಈ ಸಂತೆನಲ್ಲಿ ಬೇರೆ ಐಟಮ್ಸ್ ಏನು ತೊಗೊಳಕ್ಕೆ ಹೋಗೋದಿಲ್ಲ, ಬರೀ ತರಕಾರಿ ಮಾತ್ರ ತೊಗೊಂಡಿದ್ದೀವಿ ಇದುವರೆಗೂ. ಮತ್ತು ಸಂತೆ ಅಂದ್ಬಿಟ್ಟು ಏನೋ ಇದ್ರ ಎಲ್ಲಾದರೂ ಪ್ರೈಸ್ ಕೂಡ ಕಡಿಮೆ ಅಂತ ಏನಲ್ಲ, ಪ್ರೈಸ್ಗಳು ಕೂಡ ತುಂಬ ಜಾಸ್ತಿನೇ ಹೇಳ್ತಾರೆ. ಮತ್ತು ನಾನು ಏನೇನೆಲ್ಲ ತಗೊಂಡೆ ಅಂತ ಹೇಳಿ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ನಿಮಗೆ.
ಮತ್ತು ನಾನು ಇದುವರೆಗೂ ನೋಡದೇ ಇರೋಂಥ ತರಕಾರಿಗಳೆಲ್ಲ ತುಂಬಾ ಇದೆ. ಅಂದರೆ ನಮ್ಮ ಕಡೆ ಸಿಗದೇ ಇರೋಂಥ ತರಕಾರಿಗಳೆಲ್ಲ ಈ ಕಡೆ ಸಿಗುತ್ತೆ.
50 रुपया, 100 रुपया, 50 50 100।
ये क्या वेलवेट का है क्या?
मेटल है, मेटल है। एक नंबर चूड़ी मैडम, ले जाओ।
100 का?
3 दर्जन है ना?
3 डजन का।
ये देखो, ये भी आएगा 50 का, ये भी आ जाएगा। एक नंबर चूड़ी है वो। आप 50 वाला ले जाओ। 100 रुपये का जो देख रहे हैं, 1 2 3।
100 और।
डब्बे में 200 का है।
ಮತ್ತು ಬಳೆಗಳನ್ನೆಲ್ಲ ಈ ಸರಿ ತುಂಬ ಸ್ವಲ್ಪ ಚೆನ್ನಾಗಿರೋವನ್ನೇ ತಂದಿದ್ರು. ನಾನು ತಗೊಳಕ್ಕೋಗಿಲ್ಲ, ನೆಕ್ಸ್ಟ್ ಟೈಮ್ ಯಾವಾಗಲಾದ್ರೂ ತಗೊಳ್ಳೋಣ ಅಂತೇಳಿ ಹಾಗೆ ನೋಡ್ಕೊಂಡು ಬಂದೆ. ಕೊಡ್ರಿ 20 ರೂಪಾಯಿ. ಅಪ್ಪು, ನಿನ್ನ ಜೋಬಲ್ಲಿ ಇತ್ತೆಲ್ಲ ಕೊಟ್ಬಿಡು, ಕೊಟ್ಬಿಡು ಅಂಕಲ್. ಇದು ಓಪನ್ ಮಾಡಿ ಇಡೋಣ.
ಓಯ್ ಬಾಬಾ, ವಾಟರ್ ಸಾಮಾನ್ ತಗೊಡು.
ಮತ್ತು ಹಾಗೆ ನನ್ನ ಮಗ ಹೇಳಿದ್ನ ಕೇಳಿಸ್ಕೊಂಡಿರ್ಬೋದು, ಅವನಿಗೆ ಆಟ ಸಾಮಾನು ಬೇಕಂತೆ. ಪ್ರತಿ ಸರಿನೂ ಹೀಗೆ ಕೇಳ್ತಿರ್ತಾನೆ, ಆದರೆ ಅವ್ರ ಪಪ್ಪ ತಗೊಡೋದಿಲ್ಲ. ಏನಾದರೂ ಒಂದು ಅದು ಇದು ಅಂತ ಹೇಳಿ ಕರ್ಕೊಂಡು ಹೊಂಟೋಗ್ತಾರೆ. ತಗೊಡ್ಬೋದು, ಆದರೆ ಅಷ್ಟು ಚೆನ್ನಾಗಿರಲ್ಲ ಕ್ವಾಲಿಟಿ. ಸಂತೆ ಈ ಥರ ಜಾತ್ರೆ ಅಂದರೆ ಕೇಳಬೇಕಾ, ಅಷ್ಟೊಂದು ಕ್ವಾಲಿಟಿ ಏನಿರಲ್ಲ. ಮನೆಗೆ ಹೋದ ತಕ್ಷಣ ಕಿತ್ತೆ ಹೋಗ್ಬಿಟ್ಟಿರ್ತವೆ, ಒಂದೊಂದು ಒಳಗಡೆ ಕವರಲ್ಲೇ ಕಿತ್ತೋಗಿರ್ತವೆ. ಸುಮ್ಮನೆ ಯಾಕಂತ ಹೇಳಿ ತಗೊಳಕ್ಕೇನು ಹೋಗಲ್ಲ.
ಚೆನ್ನಾಗತ್ತಲ್ಲ. ಇಷ್ಟೇ ಮಾಡೋದಾ?
ಮತ್ತು ಸೊಪ್ಪುಗಳು ಇಲ್ಲಿ ತುಂಬ ಫ್ರೆಶ್ ಆಗೇ ಇರೋದು ಸಿಗುತ್ತೆ. ಈಗ ಬೇಸಿಗೆಗಾಲ ಇರೋದ್ರಿಂದ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ಇತ್ತು ಸೊಪ್ಪು. ಇನ್ನು ಮಳೆಗಾಲ ಶುರುವಾದ್ರಂತೂ ಎಲ್ಲ ಥರ ರೀತಿಯಾದ ಸೊಪ್ಪುಗಳು ಕೂಡ ತರ್ತಾರೆ ಇಲ್ಲಿ.
ಪಾಪ ಅಮ್ಮಂದು ಕೊರೋನಾ.
ಹಾಗೆ ಇಲ್ಲಿ ಬಂದಾಗಲೆಲ್ಲ ಕಬ್ಬಿನ ಜ್ಯೂಸ್ ಮಾತ್ರ ಮಿಸ್ ಮಾಡೋದೇ ಇಲ್ಲ. ಮಕ್ಕಳು ನೋಡ್ಬೋದು, ಮೋಸ್ಟ್ಲಿ ಅವರು ಇಲ್ಲಿ ಬರೋದೇ ಕಬ್ಬಿನ ಜ್ಯೂಸ್ ಕುಡಿಯೋದಕ್ಕೆ ಅಂತ ಅನಿಸುತ್ತೆ. ಆ ರೀತಿಯಾಗಿ ಹಠ ಮಾಡ್ತಿರ್ತಾರೆ. ಎಲ್ಲ ಶಾಪಿಂಗ್ ಎಲ್ಲ ಮುಗಿಸಿ ಹೋಗೋ ಟೈಮಲ್ಲಿ ಕಬ್ಬಿನ ಜ್ಯೂಸ್ನ ಕುಡ್ದೇ ಹೋಗ್ತೀವಿ.
ಹಾಗೆ ಈಗ ತರಕಾರಿ ತಗೊಂಡಿದ್ದೆಲ್ಲ ಮುಗೀತು. ಈಗ ಮನೆ ಕಡೆ ಹೊರಟಿದ್ದೀವಿ. ನೋಡ್ತಿರ್ಬೋದು ಬಂದಾಗ ಎಷ್ಟು ಬೆಳಕಿತ್ತಂತೇಳಿ. ನಾವು 5 ಗಂಟೆಗೆ ಬಂದಿದ್ವಿ. ಈಗ ಹೋಗೋ ಅಷ್ಟರಲ್ಲಾಗಲೇ ಸ್ವಲ್ಪ ಕತ್ಲೆ ಕತ್ಲೆನೇ ಆಗೋಗಿದೆ. ಅಂದರೆ ನಾವು ಅಷ್ಟೊತ್ತವರೆಗೂ ತುಂಬ ತಗೊಂಡಿದ್ದೀವಿ ಅಂತ ಅಲ್ಲ, ಮೊದಲು ನಾವು ಬಂದ ತಕ್ಷಣ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಏನಾದರೂ ಆಗಲಿ ಪೂರ್ತಿ ಸಂತೆ ಎಲ್ಲ ಒಂದ್ಸತಿ ಸುತ್ತಾಡಿ ಎಲ್ಲೆಲ್ಲಿ ಯಾವ್ಯಾವುದು ಸಿಗುತ್ತೆ, ಎಷ್ಟೆಷ್ಟು ರೇಟ್ ಇರುತ್ತೆ ಅಂತ ಎಲ್ಲ ತಿಳ್ಕೊಂಡು, ಮತ್ತು ಎಲ್ಲಿ ತರಕಾರಿ ಫ್ರೆಶ್ ಆಗಿರೋದಿದೆ ಅಂತ ತಿಳ್ಕೊಂಡು ಆಮೇಲೆ ತಗೊತೀವಿ. ಅದರಿಂದ ಸ್ವಲ್ಪ ಲೇಟ್ ಆಗುತ್ತೆ.
ಇನ್ನು ಇವತ್ತಂತೂ ಜಾಸ್ತಿ ಏನು ತಗೊಳ್ಳೋಕೆ ಆಗಿಲ್ಲ, ನಿಮಗೋಸ್ಕರ ವೀಡಿಯೋ ಮಾಡ್ಕೊಳ್ಳೋದೇ ಆಗಿತ್ತು. ಮತ್ತು ಈ ಸಂತೆನಲ್ಲಿ ನಮಗೆ ಫಿಶ್ಗಳು ಕೂಡ ಸಿಗುತ್ತೆ. ತುಂಬಾ ವೆರೈಟೀಸ್ ಫಿಶ್ಗಳಿರುತ್ತೆ ಇದರಲ್ಲಿ. ಅದ್ರ ಹೆಸರುಗಳೇ ನಮ್ಗೆ ಗೊತ್ತಾಗಲ್ಲ ಒಂದೊಂದು ಸರಿ, ಅಷ್ಟು ವೆರೈಟೀಸ್ಗಳಿರುತ್ತೆ. ಮತ್ತು ಇಲ್ಲಿ ಒಣಗಿರುವಂಥ ಫಿಶ್ಗಳು ಕೂಡ ಸಿಗುತ್ತೆ. ಈಗ ಸೀಗಡಿ, ಕರ್ಮೀನು ಅವನ್ನ ಬಿಟ್ಟು ಕೂಡ ದೊಡ್ಡ ದೊಡ್ಡ ಫಿಶ್ಗಳನ್ನೂ ಕೂಡ ಒಣಗಿಸಿ ಮಾರ್ತಾರೆ ಇಲ್ಲಿ. ಮತ್ತು ಹಾಗೆ ಚಿಕನ್ ಕೂಡ ಸಿಗುತ್ತೆ ಇಲ್ಲಿ. ಆಗಲೇ ಹೇಳಿದ್ನಲ್ಲ, ಎಲ್ಲ ಥರನೂ ಕೂಡ ಈ ಸಂತೆನಲ್ಲೇ ಸಿಗುತ್ತೆ. ಹೊರಗಡೆ ಪರ್ಚೇಸ್ ಮಾಡೋವಂಥದ್ದು ಏನೂ ಇರಲ್ಲ, ಎಲ್ಲ ಇಲ್ಲೇ ತೊಗೊಂಡು ಹೋಗ್ಬೋದು ನಾವು, ಆ ಥರ ಇರುತ್ತೆ ಈ ಸಂತೆ. ಈಗ ಎಲ್ಲ ಥರ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಹೊರಟಿದ್ದೀವಿ, ನೋಡ್ತಾ ಇರ್ಬೋದು. ಮತ್ತು ನನ್ನ ಕೈಲಾಗುವಷ್ಟು, ಅಂದರೆ ನನ್ನ ಶಕ್ತಿಗೂ ಮೀರಿ ಸ್ವಲ್ಪ ವೀಡಿಯೋನ ಮಾಡಿ ನಿಮಗೆ share ಮಾಡ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು like ಮಾಡಿ. ನೀವು like ಮಾಡೋದ್ರಿಂದ ನನಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ ಅಷ್ಟೇ. ಪ್ಲೀಸ್ ಒಂದು like ಮಾಡಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ. ಮತ್ತು ಇನ್ನೂ ನನ್ನ ಕಡೆಯಿಂದ ನಿಮಗೆ ಯಾವ ಥರ ಎಲ್ಲ ವೀಡಿಯೋ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಾನು ಆ ಥರ ವೀಡಿಯೋನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಈ ವಿಡಿಯೋದಲ್ಲಿ ಏನಾದರೂ ತಪ್ಪುಗಳಿದ್ದರೆ ಅದನ್ನು ಕೂಡ ಕ್ಷಮಿಸಿ. ವಿಡಿಯೋಗೊಂದು like ಕೊಡಿ, ಕಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ share ಮಾಡಿಕೊಂಡು ವಿಡಿಯೋನ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.
ನೋಡು.
ನೋಡಿ ಫ್ರೆಂಡ್ಸ್, ಇಲ್ಲಿ ಅಪ್ಪು ಸ್ಕೂಲ್
ನಿನ್ನ.
ಇನ್ನು ಮನೆಗೆ ಬರೋ ಅಷ್ಟರಲ್ಲಿ ಆಗಲೇ 7 ಗಂಟೆ ಆಗೋಗಿತ್ತು. ಬಂದು ತರಕಾರಿ ಎಲ್ಲ ಏನು ಎತ್ತಿಡೋಕೆ ಹೋಗಿರಲಿಲ್ಲ, ಹಾಗೆ ಇಟ್ಬಿಟ್ಟು ಬೇಗ ಬೇಗ ಅಡುಗೆ ಎಲ್ಲ ಮಾಡಿ ಮಕ್ಕಳಿಗೆಲ್ಲ ಊಟ ತಿನ್ನಿಸಿ ನಾವು ಕೂಡ ಊಟ ಎಲ್ಲ ಮಾಡಿ ಈಗ ಮಲ್ಕೊಳ್ಳೋಕೆ ಮುಂಚೆ ತೆಗೆದು ಇಟ್ಬಿಡೋಣ ಫ್ರಿಜ್ಜಿಗೆ, ಆಮೇಲೆ ಹಾಳಾಗ್ಬಿಡುತ್ತೆ ಅಂತ ಹೇಳಿ ಇಟ್ಕೊತಾ ಇದ್ದೀನಿ. ಹೇಳಿದ್ನಲ್ಲ ಆಗಲೇ, ಈ ಸರಿ ಜಾಸ್ತಿ ತರಕಾರಿ ಏನು ತೊಗೊಳಕ್ಕೂ ಟೈಮ್ ಸಾಕಾಗಿಲ್ಲ, ವೀಡಿಯೋ ಮಾಡೋದ್ರಲ್ಲೇ ಟೈಮ್ ಪೂರ್ತಿ ಹೊರಟೋಗ್ಬಿಟ್ಟಿತ್ತು. ಸ್ವಲ್ಪ ಎಷ್ಟು ಬೇಕು ಮನೆಗೆ ಅಷ್ಟು ಮಾತ್ರ ತೊಗೊಂಡು ಬಂದಿದ್ದೆ. ಮತ್ತು ನಾನು ಫ್ರಿಜ್ಜಲ್ಲಿ ಎಲ್ಲ ತರಕಾರಿಗಳನ್ನೂ ಎರಡೆರಡು ಕವರ್ ಹಾಕಿ ಟೈಟಿಗೆ ಕಟ್ಟಿ ಇಡ್ತೀನಿ. ಆ ಥರ ಇಡೋದ್ರಿಂದ ಒಂದು ವಾರದವರೆಗೂ ಕೂಡ ಹಾಗೆ ಫ್ರೆಶ್ ಆಗಿರುತ್ತೆ, ಏನೂ ಹಾಳಾಗೋದಿಲ್ಲ. ಇನ್ನು ಹಸಿರು ಮೆಣಸಿನ್ಕಾಯಿ ತೊಟ್ಟನ್ನೆಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡಿ, ಕೊತ್ತಂಬರಿ ಸೊಪ್ಪು ಅಷ್ಟೇ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಬಿಡ್ತೀನಿ. ಮತ್ತು ಈಗ ಬೇಸಿಗೆ ಆಗಿರೋದ್ರಿಂದ ಇಲ್ಲಂತೂ ಸಿಕ್ಕಾಪಟ್ಟೆ ಬಿಸಿಲು ಅಂದರೆ ಬಿಸಿಲು. ಮಕ್ಕಳು ಸೌತೆಕಾಯಿನಂತೂ ಕೇಳ್ತಿರ್ತಾರೆ ಪದೇ ಪದೇ, ಖಾಲಿ ಆಗಿದ್ರೆ ಸಾಕು ಕೇಳ್ತಿರ್ತಾರೆ. ಹಾಗಾಗಿ ಸೌತೆಕಾಯಿ ಕೂಡ ತೊಗೊಬರ್ತಾ ಇರ್ತೀವಿ. ಇನ್ನು ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ನೋಡಿದ್ರಲ್ಲ ಇಲ್ಲಿನ ಸಂತೆ ಯಾವ ರೀತಿಯಾಗಿರುತ್ತೆ ಅಂತ. ಆಲ್ಮೋಸ್ಟ್ ಎಲ್ಲ ಕಡೆ ಇರೋ ಥರನೇ ಇಲ್ಲೂ ಕೂಡ ಇರುತ್ತೆ ಅಂದ್ಕೊತೀನಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಹೇಳಿದ್ನಲ್ಲ ಆಗಲೇ, ಪ್ಲೀಸ್ ಒಂದು like ಮಾಡಿ. ಯಾವುದಾದ್ರೂ ಒಂದು ಕಾರಣಕ್ಕೋಸ್ಕರ ಆದರೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಅಥವಾ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಒಂದು like ಮಾಡಿ, ಹಾಗೆ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ share ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ, ಬಾಯ್.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ like ಮಾಡಿ, share ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ. Thank you, bye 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 bye. Please ಮಾಡಿ, share ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.